Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಆತನು ಮಹಿಮೆಪಡಿಸುವ. ಆತನು ಒಳ್ಳೆಯವನು, ಆತನ ಪ್ರೀತಿ ಶಾಶ್ವತವಾದದ್ದು, ಆತನ ಕರುಣೆ ಶಾಶ್ವತವಾದದ್ದು. ಆತನ ಮಹಿಮೆಪಡಿಸುವ. ಬನ್ನಿ ಪ್ರಿಯರೇ, ಎಲ್ಲಿಂದ ನೀವು ವೀಕ್ಷಿಸ್ತಾ ಇದ್ದೀರಿ? ಕಮ್, ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗಿರ್ಬೋದು. ಪ್ರತಿಯೊಂದು ನಿಮ್ಮ ಸಮಸ್ಯೆಗೆ ದೇವರ ವಾಕ್ಯ ಪರಿಹಾರವಾಗಿದೆ. ಓಕೆ, ನಾವು ಒಟ್ಟಾಗಿ ಆರಾಧನೆ ಮಾಡಿದ ನಂತರ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Thank you Father Lord. ತಂದೆ ವೇಳೆಗಾಗಿ ಸ್ತೋತ್ರ. ಪ್ರಿಯರೇ, ಈ ಮುಂಜಾನೆ ವೇಳೆಯಲ್ಲಿ ನಮ್ಮ ತಂದೆಯನ್ನು ನಾವು ಆರಾಧಿಸುವ. ನಮ್ಮ ದೇವರು ಒಳ್ಳೆಯವನು, ಆತನು ಯಾವಾಗಲೂ ನಮಗೆ ಒಳ್ಳೆಯದನ್ನೇ ಮಾಡುವಾತನಾಗಿದ್ದಾನೆ. Thank you Jesus, thank you Holy Spirit. ನನ್ನ ಪ್ರಿಯ ಯೇಸುವೇ, ನೀನೆಷ್ಟೋ ಸುಂದರ, ನನ್ನ ಬಾಳ ಬಂಗಾರ, ನನ್ನ ಬಾಳ ಬಂಗಾರ. ನನ್ನ ಪ್ರಿಯ ಯೇಸುವೇ, ನೀನು ಎಷ್ಟೋ ಸುಂದರ, ಬಾಳ ಬಂಗಾರ, ನನ್ನ ಬಾಳ ಬಂಗಾರ. ನನ್ನ ಪ್ರಿಯ ಯೇಸುವೇ, ನೀನು ಎಷ್ಟೋ ಸುಂದರ, ಬಾಳ ಬಂಗಾರ, ನನ್ನ ಬಾಳ ಬಂಗಾರ. ಹಸಿರಾದ ಹುಲ್ಲಿನ ಗಾವಲಲಿ, ಹಸಿರಾದ ಹುಲ್ಲಿನ ಗಾವಲಲಿ, ಅನುದಿನವೂ ನನ್ನ ನಡೆಸಿದೆ ನೀ, ಅನುದಿನವೂ ನನ್ನ ನಡೆಸಿದೆ ನೀ. ನೀನಿರುವೆ ನನಗೆ ಭಯವೇ ಇಲ್ಲ, ನೀನಿರುವೆ ನನಗೆ ಸೋಲಿಲ್ಲ. ನೀನಿರುವೆ ನನಗೆ ಭಯವೇ ಇಲ್ಲ, ನೀನಿರುವೆ ನನಗೆ ಸೋಲಿಲ್ಲ. ನನ್ನ ಪ್ರಿಯ ಯೇಸುವೇ, ನೀನು ಎಷ್ಟೋ ಸುಂದರ, ಬಾಳ ಬಂಗಾರ, ನನ್ನ ಬಾಳ ಬಂಗಾರ.
ಆಸೆ ಆಕಾಂಕ್ಷೆ ಏನಿದ್ದರು, ಆಸೆ ಆಕಾಂಕ್ಷೆ ಏನಿದ್ದರು, ಅನುಗ್ರಹಿಸುವೆ ನೀ ಆನಂದದಿ, ಅನುಗ್ರಹಿಸುವೆ ನೀ ಆನಂದದಿ. ನೀನಿರುವೆ ನನಗೆ ಭಯವೇ ಇಲ್ಲ, ನೀನಿರುವೆ ನನಗೆ ಸೋಲಿಲ್ಲ. ನೀನಿರುವೆ ನನಗೆ ಭಯವೇ ಇಲ್ಲ, ನೀನಿರುವೆ ನನಗೆ ಸೋಲಿಲ್ಲ. ನನ್ನ ಪ್ರಿಯ ಯೇಸುವೇ, ನೀನು ಎಷ್ಟೋ ಸುಂದರ, ಬಾಳ ಬಂಗಾರ, ನನ್ನ ಬಾಳ ಬಂಗಾರ. ನನ್ನ ಪ್ರಿಯ ಯೇಸುವೇ, ನೀನು ಎಷ್ಟೋ ಸುಂದರ, ಬಾಳ ಬಂಗಾರ, ನನ್ನ ಬಾಳ ಬಂಗಾರ. ನನ್ನ ಪ್ರಿಯ ಯೇಸುವೇ, ನೀನೆಷ್ಟೋ ಸುಂದರ, ನನ್ನ ಬಾಳ ಬಂಗಾರ, ನನ್ನ ಬಾಳ ಬಂಗಾರ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಲೂಕನು ಬರೆದ ಸುವಾರ್ತೆಯಲ್ಲಿ 4ನೇ ಅಧ್ಯಾಯ 38ನೇ ವಚನ, 38 ಮತ್ತು 39ನೇ ವಚನ. ಆತನು ಸಭಾಮಂದಿರದಿಂದ ಎದ್ದು ಸೀಮೋನನ ಮನೆಗೆ ಬಂದನು. ಅಲ್ಲಿ ಸೀಮೋನನ ಅತ್ತೆಯು ಕಠಿಣ ಜ್ವರದಿಂದ ಬಹಳ ಕಷ್ಟಪಡುತ್ತಿರಲಾಗಿ ಆಕೆಯ ವಿಷಯದಲ್ಲಿ ಆತನನ್ನು ಬೇಡಿಕೊಂಡರು. ಆತನು ಆಕೆಯ ಬಳಿ ನಿಂತು ಬಾಗಿ ಆ ಜ್ವರವನ್ನು ಗದರಿಸಲು ಅದು ಆಕೆಯನ್ನು ಬಿಟ್ಟುಹೋಯಿತು. ಕೂಡಲೇ ಆಕೆಯು ಎದ್ದು ಅವರಿಗೆ ಉಪಚಾರ ಮಾಡಿದಳು. ಇಲ್ಲಿ ದೇವರ ವಾಕ್ಯ ಈ ಒಂದು ದೃಷ್ಟಾಂತದ ಮೂಲಕ ನಮ್ಮ ಹತ್ರ ಮಾತಾಡುತ್ತದೆ. ಯೇಸು ಸ್ವಾಮಿ ಸೀಮೋನನ ಸಭಾಮಂದಿರದಿಂದ ಸೀಮೋನನ ಮನೆಗೆ ಹೋದ. ಮನೆಗೆ ಹೋದಾಗ ಅಲ್ಲಿ ಅತ್ತೆ ಬಹಳ ಕಠಿಣ ಜ್ವರದಿಂದ ಮಲಗಿದ್ದು. ಆಕೆಯ ವಿಷಯದಲ್ಲಿ ಆತನನ್ನು ಬೇಡಿಕೊಂಡರು. ಯೇಸು ಸ್ವಾಮಿ ಬಾಗಿ ಆ ಜ್ವರವನ್ನು ಗದರಿಸಲು ಅಂತ ಬೈಬಲ್ ಹೇಳ್ತದೆ. ಯೇಸು ಸ್ವಾಮಿ ಜ್ವರ ಬಿಟ್ಟು ಹೋಗಲು ಪ್ರಾರ್ಥನೆ ಮಾಡಲಿಲ್ಲ, ಏಸು ಬೈಬಲ್ ಹೇಳ್ತದೆ, ಜ್ವರವನ್ನು ಗದರಿಸಲು ಅದು ಆಕೆಯನ್ನು ಬಿಟ್ಟು ಹೋಯಿತು ಅಂತ ಬೈಬಲ್ ಹೇಳ್ತದೆ. ಕೂಡಲೇ ಆಕೆ ಎದ್ದು ಅವರಿಗೆ ಉಪಚಾರ ಮಾಡಿದರು. ಪ್ರಿಯರೇ, ಕೆಲವೊಂದು ಸಿಕ್ನೆಸ್ಗಳು, ಕೆಲವೊಂದು ಇನ್ಫರ್ಮಿಟಿಗಳು, ಅವುಗಳ ಹಿಂದೆ ಇರುವಂಥದ್ದು ದುರಾತ್ಮಗಳು. We are spiritual people. ಯೇಸು ಕ್ರಿಸ್ತನು ಯಾವಾಗಲೂ ಲೋಕದಲ್ಲಿ ಇದ್ದರೂ ಕೂಡ ಆತನು 100% ಆತನು ಮನುಷ್ಯನಾಗಿದ್ದ. ನಮಗೆ ಗೊತ್ತಿರಬೇಕು, 100% ಯೇಸು ಸ್ವಾಮಿ ನಿನ್ನ ಹಾಗೆ ಮತ್ತು ನನ್ನ ಹಾಗೆ ಮನುಷ್ಯನಾಗಿದ್ದ ಮತ್ತು 100% ಆತನು ದೇವರಾಗಿದ್ದ. ಓಕೆ, ಶರೀರದಲ್ಲಿ ಆತನು 100% ಮನುಷ್ಯನಾಗಿ ಸೈತಾನನ್ನು ಗದರಿಸಿದ, ಮನುಷ್ಯನಾಗಿ ರೋಗಗಳ ಮೇಲೆ ಆತನು ದೊರೆತನ ಮಾಡಿದ, ಮನುಷ್ಯನಾಗಿ. ಆತನು ದೇವರಾಗಿ ಇಲ್ಲಿ ಸೈತಾನ ಮೇಲೆ ಅಧಿಕಾರ ನಡೆಸಿಲ್ಲ. ಓಕೆ, ಯಾಕಂದರೆ ಈ ಭೂಮಿಯ ಮೇಲೆ ದೇವರು ಅಧಿಕಾರ ಕೊಟ್ಟದ್ದು ಯಾರಿಗೆ ಅಂತ ಹೇಳಿದರೆ ಮನುಷ್ಯರಿಗೆ. ಬೈಬಲ್ ಹೇಳ್ತದೆ, ದೇವರು ಮನುಷ್ಯರನ್ನು ಸೃಷ್ಟಿ ಮಾಡುವಾಗ ನಮ್ಮ ಸ್ವರೂಪದಲ್ಲಿ ನನ್ನ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ ಅಂತ ದೇವರು ಮನುಷ್ಯರನ್ನು ಉಂಟು ಮಾಡಿದ. ಇಲ್ಲಿ ಓದಿದರೆ ನಮಗೆ ಸಿಗ್ತದೆ ಆದಿಕಾಂಡದಲ್ಲಿ, ಆದಿಕಾಂಡ 1ನೇ ಅಧ್ಯಾಯ 26ನೇ ವಚನ, 26. ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ, ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲ ಕ್ರಿಮಿ ಕೀಟಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ ಅಂದನು. ದೇವರು ಹೇಳಿದ, ದೊರೆತನ ಮಾಡಲಿ, ದೇವರು ಮಾತಾಡಿದ. ಅದೇ ರೀತಿ ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಆತನು ಸೃಷ್ಟಿಸಿದ ಮತ್ತು ಭೂಲೋಕದಲ್ಲಿ ಆತನಿಗೆ ಸಂಪರ್ಕ ಮಾಡಲಿಕ್ಕೆ, ಕಾರ್ಯಪ್ರವೃತ್ತನಾಗಲಿಕ್ಕೆ ದೇವರು ಅವನಿಗೆ ಒಂದು ಮಣ್ಣಿನ ಮನೆಯನ್ನು ಮಾಡಿಕೊಟ್ಟ, ದೇಹ ಎಂಬ ಮನೆ. ಓಕೆ, ಈ ದೇಹದ ಮೂಲಕ ಆತನು ಮನುಷ್ಯನಾಗಿ ಆತನು ಆಳಬೇಕು. ಪ್ರತಿಯೊಂದು ಮೀನುಗಳ ಮೇಲೆ, ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆ, ಪ್ರತಿಯೊಂದು ಕ್ರಿಮಿ ಕೀಟಗಳ ಮೇಲೆ, every living thing upon the earth ಅಂತ ಬೈಬಲ್ ಹೇಳ್ತದೆ. ಜೀವ ಇರುವ ಪ್ರತಿಯೊಂದು ವೈರಸ್, ಪ್ರತಿಯೊಂದು ಬ್ಯಾಕ್ಟೀರಿಯಾ, ಪ್ರತಿಯೊಂದು ಯಾವುದೇ ಜೀವಿಗಳು, ಕ್ರಿಮಿಗಳು, ಕೀಟಗಳು ಏನೆಲ್ಲ ಇದೆ ಅದನ್ನು ದೇವರು ಸೃಷ್ಟಿ ಮಾಡಿದ ಮತ್ತು ದೇವರು ಅವುಗಳ ಮೇಲೆ ಮನುಷ್ಯನಿಗೆ ದೊರೆತನ ಕೊಟ್ಟ. ಯಾವಾಗ ಮನುಷ್ಯನು ಪಾಪ ಮಾಡಿದ, ಆತನು ಆತ್ಮದಲ್ಲಿ ದೇವರನ್ನು ಕಳಕೊಂಡ. ದೇವರನ್ನು ಆತನು ಕಳಕೊಂಡ. ಆತ್ಮದಲ್ಲಿ ಆತನು ಡಿಸ್ಕನೆಕ್ಟ್ ಆದ. ನಾವು ನೋಡ್ತೇವೆ, ಸೈತಾನನು, ನಾವು ನೋಡ್ತೇವೆ, ಅವನು ಲೀಗಲ್ ಅಧಿಕಾರವನ್ನು ಮನುಷ್ಯನ ಮೇಲೆ ತೆಗೆದುಕೊಂಡ. ಯಾವ ಕ್ರಿಮಿ ಕೀಟಗಳು ಮನುಷ್ಯನ ಅಧೀನದಲ್ಲಿದ್ದವು, ಅವೇ ಕ್ರಿಮಿ ಕೀಟ ವೈರಸ್ಗಳನ್ನು ನಾವು ನೋಡ್ತೇವೆ, ಸೈತಾನನು ಮನುಷ್ಯನಿಗೆ ವೈರಿಯಾಗಿ ಉಪಯೋಗಿಸಲಿಕ್ಕೆ ಸ್ಟಾರ್ಟ್ ಮಾಡಿದ. ನ್ಯಾಚುರಲ್ ವೈರಸ್ಗಳು, ಬ್ಯಾಕ್ಟೀರಿಯಾಗಳು, ಕೆಲವು ಕ್ರಿಮಿಗಳು, ಕೀಟಗಳು ಮನುಷ್ಯನಿಗೆ ಎನಿಮಿ ಆದವು. ನಾವು ನೋಡ್ತೇವೆ, ವೈರಿ ಆದವು. ಇಲ್ಲಿ ಯೇಸು ಸ್ವಾಮಿ ಆತನು ಮಾತ್ರ ಪಾಪ ಇಲ್ಲದ ವ್ಯಕ್ತಿಯಾಗಿದ್ದ. ಆತನು ಪುರುಷ ಸಂಪರ್ಕದಲ್ಲಿ ಹುಟ್ಟಲಿಲ್ಲ. ಆತನು ವಾಕ್ಯದ ಮೂಲಕ ದೇವರಾತ್ಮನಿಂದ ಹುಟ್ಟಿದವನಾಗಿದ್ದ. 10ನೇ ಅಧ್ಯಾಯ 30-31ನೇ ವಚನದಲ್ಲಿ ಯೋಹಾನ ಸುವಾರ್ತೆಯಲ್ಲಿ ಯೇಸು ಹೇಳ್ತಾನೆ, ನಾನು ಮತ್ತು ನನ್ನ ತಂದೆ ಒಂದಾಗಿದ್ದೇವೆ. I and my Father are one. ನಾವು ಒಂದಾಗಿದ್ದೇವೆ. ಯಾಕಂದರೆ ಯೇಸು ಸ್ವಾಮಿ ಆತ್ಮದಲ್ಲಿ ತಂದೆಯ ಅನ್ಯೋನ್ಯತೆಯಲ್ಲಿದ್ದ ಮತ್ತು ಯೇಸು ಸ್ವಾಮಿಯ ಮೇಲೆ ಯಾವ ಕ್ರಿಮಿ ಕೀಟಗಳು ದೊರೆತನ ಮಾಡಲಿಲ್ಲ. ನೀವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ, ಆತನು ಎರಡನೇ ಆದಾಮನಾಗಿ ಆತನು ತನ್ನ ಅಧಿಕಾರವನ್ನು ಚಲಾಯಿಸಿದ್ದ. ಆತನು ಮರಕ್ಕೆ ಮಾತಾಡಿದ, ಮರ ಮಾತು ಕೇಳಿತ್ತು. ಆತನು ಮೀನಿಗೆ ಮಾತಾಡಿದ, ಮೀನು ಕೇಳಿತ್ತು. ರೈಟ್? ಬಲೆಯನ್ನು ಬಲಗಡೆಯಲ್ಲಿ ಹಾಕಿ ಅಂತ ಹೇಳ್ತಿರುವಾಗ ಮೀನುಗಳು ಯೇಸುವಿನ ಅಪ್ಪಣೆಗೆ ಎಲ್ಲ ಬಂದವು. ಓಕೆ, ಇನ್ನೊಂದು ಕಡೆಯಲ್ಲಿ ಸಮುದ್ರ, ಅವರು ದೋಣಿಯಲ್ಲಿ ಹೋಗುತ್ತಿರುವಾಗ ಸಮುದ್ರದ ಅಲೆಗಳು, ನೀರು ಬಿರುಗಾಳಿ ಬಂತು. ಆತನು ಗಾಳಿಯನ್ನು ಸಮುದ್ರವನ್ನು ಗದರಿಸಿದ, ಅದು ಶಾಂತವಾಯಿತು ಅಂತ ವಾಕ್ಯ ಹೇಳ್ತದೆ. ಶಾಂತವಾಯಿತು, ಸುಮ್ಮನಿರು ಅಂತ ಹೇಳಿದ. ಆತನು ರೋಗಿಗಳ ಮುಂದೆ ನಿಂತು ರೋಗವನ್ನು ಗದರಿಸ್ತಾ ಅಂತ ಬೈಬಲ್ ಹೇಳ್ತದೆ. This all spiritual. ಆತನು ಎಲ್ಲವನ್ನು ಸ್ಪಿರಿಚುವಲ್ ಡೀಲ್ ಮಾಡಿದ, ಆತನು ನ್ಯಾಚುರಲ್ ಡೀಲ್ ಮಾಡಲಿಲ್ಲ. ಯಾಕಂದರೆ ಅಪೋಸ್ತಲ ಪೌಲ ಹೇಳ್ತಾನೆ, ನಾವು ಲೋಕದಲ್ಲಿ ಇದ್ದರೂ ನಾವು ಲೋಕಾನುಸಾರವಾಗಿ ಯುದ್ಧ ಮಾಡುವವರಲ್ಲ, ನಾವು ಉಪಯೋಗಿಸುವಂಥ ಆಯುಧಗಳು ದೇವರ ಎಣಿಕೆಯಲ್ಲಿ ಬಹು ಬಲವುಳ್ಳವುಗಳಾಗಿ. ಯೇಸುಸ್ವಾಮಿ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ದುರಾತ್ಮಗಳಿಗೆ, ವ್ಯಾಧಿಗಳಿಗೆ ಆತನು ಗದರಿಸ್ತಾ ಅಂತ ಬೈಬಲ್ ಹೇಳ್ತದೆ.
ಓಕೆ, ಗದರಿಸ್ದ. ಪ್ರೇರೆ, ಇಲ್ಲಿ ಯೇಸು ಸ್ವಾಮಿ ಸಿಮೋನನ ಮನೆಗೆ ಹೋದಾಗ ಆತನ ಅತ್ತೆ ಕಠಿಣ ಜ್ವರದಲ್ಲಿ ಮಲಗಿದ್ದಳು. ಈ ವಿಷಯದಲ್ಲಿ ಆಕೆಯನ್ನು ಕೇಳಿಕೊಳ್ಳಲು ಆತನು ಬಾಗಿಕೊಂಡು ಜ್ವರವನ್ನು ಗದರಿಸ್ದ ಅಂತ ಬೈಬಲ್ ಹೇಳ್ತದೆ. ಆ ಜ್ವರವು ಆಕೆಯನ್ನು ಬಿಟ್ಟು ಹೋಯಿತು. ಓಕೆ, ಅದರ ಅರ್ಥ ಆ ಜ್ವರದ ಹಿಂದೆ ಇರುವಂತಹ ಆ ದುರಾತ್ಮನನ್ನು ಆತನು ಗದರಿಸ್ದ. The spirit of infirmity, ಅದನ್ನು ಗದರಿಸಿದ ಕೂಡಲೇ ಆ ದುರಾತ್ಮ ಬಿಟ್ಟು ಹೋದ ಕೂಡಲೇ ಈಕೆ ನೆಟ್ಟಗಾದಳು. ಇಮ್ಮಿಡಿಯೇಟ್ಲಿ ಉಪಚಾರ ಮಾಡಿದಳು. ನಿಮ್ಗೆ ಗೊತ್ತಾ, ಒಂದು ಜ್ವರ ಒಬ್ಬ ವ್ಯಕ್ತಿಗೆ ಬಂತ ಅಂತ ಹೇಳಿದರೆ ಎಲ್ಲರೂ ಅದು ನ್ಯಾಚುರಲ್ ಟ್ರೀಟ್ಮೆಂಟ್ ಕೊಡ್ತಾರೆ. ಅಫ್ಕೋರ್ಸ್ ಈ ವೈದ್ಯರು ಏನು ಮಾಡ್ತಾ ಇದ್ದಾರೆ, ಅವರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ವೈರಸ್ಸಿಗೆ ಹೇಗೆ ಅದನ್ನು ಕಿಲ್ ಮಾಡುವಂಥದ್ದು ಅದು ಟ್ರೀಟ್ಮೆಂಟ್ ಮೂಲಕ ಕೊಡ್ತಾರೆ. That is natural. But actually ಇವುಗಳನ್ನು, ಈ ನ್ಯಾಚುರಲ್ ಸಂಗತಿಗಳನ್ನು ಪ್ರೊಡ್ಯೂಸ್ ಮಾಡುವಂಥದ್ದು ವೈರಿಯಾಗಿ ದುರಾತ್ಮಗಳು, is A enemy. ಅದು ದುಷ್ಟನ ಕೆಲಸ. ಅದಕ್ಕೋಸ್ಕರ ಯೇಸು ಸ್ವಾಮಿ ನೇರವಾಗಿ ಜ್ವರಕ್ಕೆ ಮಾತಾಡಿದ, ಜ್ವರವನ್ನು ಗದರಿಸಿದ, ಜ್ವರವು ಆಕೆಯನ್ನು ಬಿಟ್ಟು ಹೋಯಿತು. ಇಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಂಡ್ರೆ ನಮ್ಗೆ ಗೊತ್ತು, ಒಂದು ದಿನ ಜ್ವರ ಬಂದರೆ 3 ದಿನ ಜ್ವರದಲ್ಲಿ ಮಲಗಿದರೆ 4 ದಿನ ಅವನಿಗೆ ವೀಕ್ನೆಸ್ ಇರ್ತದೆ. ಜ್ವರ ಬಿಟ್ಟು ಹೋದರೂ ಕೂಡ ಜ್ವರದ ವೀಕ್ನೆಸ್ ಇರ್ತದೆ, ರೈಟ್? ಟ್ರೀಟ್ಮೆಂಟ್. ಇಲ್ಲಿ ಯೇಸು ಸ್ವಾಮಿ ಆ ಜ್ವರವನ್ನು ಗದರಿಸಲು ಆ ಜ್ವರ ಬಿಟ್ಟು ಹೋಯಿತು. ಇಮ್ಮಿಡಿಯೇಟ್ಲಿ ಆಕೆ ವೀಕ್ನೆಸ್ ಅಂತ ಮಲಗಲಿಲ್ಲ, ಆಕೆ ವೀಕ್ನೆಸ್ ಕೂಡ ಬಿಟ್ಟು ಹೋಯಿತು, ಎಲ್ಲ ಬಿಟ್ಟು ಹೋಯಿತು. ಆಕೆ ಯೇಸುವಿಗೆ ಉಪಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಪ್ರಿಯರೇ, ಯಾವ ದಿವಸ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಿದ್ದೀರಿ, ನಿಮ್ಮ ಮೇಲಿದ್ದ ಪಾಪ ಕ್ಷಮಿಸಲ್ಪಟ್ಟಿದೆ, ನೀವು ಆತನ ರಕ್ತದಿಂದ ತೊಳೆಯಲ್ಪಟ್ಟಿದ್ದೀರಿ, ನೀವು ದೇವರ ಮಕ್ಕಳಾಗಿದ್ದೀರಿ. You have a relationship with God. ದೇವರೊಟ್ಟಿಗೆ ನಿಮಗೇನಿದೆ? ಸಂಬಂಧ ಇದೆ, ಅನ್ಯೋನ್ಯತೆ ಇದೆ. ಎರಡನೇದು, ದೇವರು ನಿಮಗೆ ಕ್ರಿಸ್ತನಲ್ಲಿ ಅಧಿಕಾರ ಕೊಟ್ಟಿದ್ದಾನೆ. ಎಲ್ಲ ದುರಾತ್ಮಗಳ ಮೇಲೆ, ಎಲ್ಲ ವ್ಯಾಧಿಗಳ ಮೇಲೆ, ಎಲ್ಲ ಸಿಕ್ನೆಸ್ಗಳ ಮೇಲೆ, ಕೊರತೆಗಳ ಮೇಲೆ ದೇವರು ನಿಮಗೆ ಅಧಿಕಾರ ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ಯೇಸು ಸ್ವಾಮಿ 10ನೇ ಅಧ್ಯಾಯ 19ನೇ ವಚನ ಲೂಕನು ಬರೆದ ಸುವಾರ್ತೆಯಲ್ಲಿ ಅಲ್ಲಿ ಹೇಳ್ತಾನೆ, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿಯಲು ನಾನು ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಯಾವುದು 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 ನಿಮಗೆ ಕೇಡು ಮಾಡುವುದೇ ಇಲ್ಲ ಅಂತ ಯೇಸು ಸ್ವಾಮಿ ಹೇಳಿದ. ಬೇಕಾದ್ರೆ ನಾವು ಓದುವ ಲೂಕನು ಬರೆದ ಸುವಾರ್ತೆಯಲ್ಲಿ Luke chapter 10:19.
ನೋಡಿರಿ, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ. ಯಾವುದು ನಿಮಗೆ ಕೇಡು ಮಾಡುವುದೇ ಇಲ್ಲ. ಆದರೆ ದೆವ್ವಗಳು ನಮಗೆ ಅಧೀನವಾಗಿವೆ ಎಂದು ಸಂತೋಷ ಪಡದೆ ನಮ್ಮ ಹೆಸರುಗಳು ಪರಲೋಕದಲ್ಲಿ ಬರೆದಿತ್ತವೆ ಎಂದು ಸಂತೋಷಪಡ್ರಿ ಎಂಬುದಾಗಿ ಹೇಳಿದನು. ಯೇಸು ಸ್ವಾಮಿ ದೆವ್ವಗಳಿಗೆ ಅಷ್ಟೊಂದು ಇಂಪಾರ್ಟೆಂಟ್ ಕೊಡಲಿಲ್ಲ. ಏನಂತ ಹೇಳಿದ್ರೆ, ನೀವು ಪರಲೋಕದಲ್ಲಿ ನಿಮ್ಮ ಹೆಸರು ಬರೆಯಲ್ಪಟ್ಟಿದೆ, ಯಾವಾಗಲೂ ನೀವು ಮೆಡಿಟೇಟ್ ಮಾಡಿರಿ, ನಿಮ್ಮ ತಂದೆಯೊಟ್ಟಿಗೆ ನಿಮ್ಮ ರಿಲೇಷನ್ ಏನು, ಮಕ್ಕಳು ನೀವು ಆಗಿದ್ದೀರಿ, ಮಕ್ಕಳಾಗಿದ್ದರೆ ನೀವು ಬಾಧ್ಯರಾಗಿದ್ದೀರಿ, ದೇವರಿಗೂ ಬಾಧ್ಯರು, ಕ್ರಿಸ್ತನೊಂದಿಗೆ ಬಾಧ್ಯರು. ಇದನ್ನು ನೀವು ಧ್ಯಾನ ಮಾಡಿರಿ. ದೆವ್ವಗಳು ಬಿಟ್ಟು ಹೋಗ್ತವಂತ ಸಂತೋಷ ಪಡಬೇಡಿ, ದೆವ್ವಗಳು ಬಿಟ್ಟು ಹೋಗಲೇಬೇಕು. ಅವುಗಳಿಗೆ ನಿಮ್ಮ ಮೇಲೆ ಅಧಿಕಾರ ಇಲ್ಲ. ಯಾವುದೇ ರೋಗಗಳನ್ನು ವ್ಯಾಧಿಗಳನ್ನು ತಂದು ಹಾಕಲು ಅಧಿಕಾರ ಇಲ್ಲ. ಓಕೆ, ನಿಮ್ಮ ಜೀವಿತದಲ್ಲಿ ಅವುಗಳಿಗೆ ಅಧಿಕಾರ ಇದೆ. You can stop in your life. ನಿಮ್ಮ ಮಕ್ಕಳ ಜೀವಿತದಲ್ಲಿ, ನಿಮ್ಮ ಕುಟುಂಬದ ಜೀವಿತದಲ್ಲಿ, ನಿಮ್ಮ ತಲೆಯಲ್ಲಿ ಸುಳ್ಳುಗಳು ಮನೆ ಮಾಡದಂತೆ ನೀವು ಸ್ಟಾಪ್ ಮಾಡ್ಬೋದು. ಯಾಕಂದರೆ ನಿಮಗೆ ಅಧಿಕಾರ ಕೊಡಲ್ಪಟ್ಟಿದೆ. Okay, you have a authority. ಅದಕ್ಕೋಸ್ಕರ ಪ್ರಿಯರೇ, ಸಿಕ್ನೆಸ್ಗಳು ವ್ಯಾಧಿಗಳು ಬರುವಾಗ ಅದನ್ನು ಕೇವಲ ನ್ಯಾಚುರಲ್ ಆಗಿ ನೋಡಬೇಡ್ರಿ, ಅದನ್ನು ಸ್ಪಿರಿಚುವಲಿ ಡೀಲ್ ಮಾಡಿರಿ. ಯೇಸು ಸ್ವಾಮಿ ಸೀಮೋನ್ನ ಅತ್ತೆಯ ಮನೆಗೆ ಹೋಗಿ ಆ ಜ್ವರಕ್ಕೆ ಆತನು ಗದರಿಸಿದ, ಸ್ಪಿರಿಚುವಲ್ ಡೀಲ್ ಮಾಡಿದ. We are the spiritual people. ನಾವು ಆತ್ಮಿಕ ಜನರು, ನಾವು ಕರ್ತನೊಂದಿಗೆ ಒಂದು ಆತ್ಮವಾಗಿದ್ದೇವೆ. ಓಕೆ, ಯೇಸು ಸ್ವಾಮಿ ಹೇಳಿದ, ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವ, ನನ್ನ ಹೆಸರು ಹೇಳಿ ಅವರು ದೆವ್ವಗಳನ್ನು ಹೊರಗೆ ಹಾಕುವವರು, ರೋಗಿಗಳ ಮೇಲೆ ಕೈ ಇಟ್ಟಾಗ ಅವರು ಸ್ವಸ್ಥತೆಯನ್ನು ಹೊಂದುತ್ತಾರೆ. ಅವರ ರೋಗವು ನಮಗೆ ಬರ್ತಾ ಅಂತ ಹೇಳಲಿಲ್ಲ, ದೆವ್ವಗಳು ನಮಗೆ ಅಟ್ಯಾಕ್ ಮಾಡ್ತವೆ ಅಂತ ಹೇಳಲಿಲ್ಲ. ಅವುಗಳಿಗೆ ಅಟ್ಯಾಕ್ ಮಾಡಲಿಕ್ಕೆ ಯಾವ ಅಧಿಕಾರ ಕೂಡ ಇಲ್ಲ. ಓಕೆ, ಅದಕ್ಕೋಸ್ಕರ ಅವರು ಮಾಟ ಮಾಡಿದರು, ಅವರು ಹುಡಿ ಬಿಸಾಡಿದರು, ಅವರು ಪಠಣ ಮಾಡಿದರು, ಅದು ಅವರ ಪ್ರಾಬ್ಲಮ್. ನಿಮಗೇನು ತೊಂದರೆ ಕೊಡುವುದಿಲ್ಲ. ನಿನ್ನ ಬಗ್ಗೆ ಹಾಗೆ ಮಾತಾಡಿದರು, ಹೀಗೆ ಮಾತಾಡಿದರು, ನೋ ಪ್ರಾಬ್ಲಮ್, ಅದು ಅವರ ಪ್ರಾಬ್ಲಮ್. ನಿಮಗೆ ಯಾವ ತೊಂದರೆ ಅದರಿಂದ ಆಗುವುದಿಲ್ಲ. ನೀವು ಯಾವಾಗಲೂ ಬ್ಯುಸಿ ಆಗಿರಿ. ಕರ್ತನಲ್ಲಿ ನೀವು ಯಾರಾಗಿದ್ದೀರಿ, ಕರ್ತನ ಅನ್ಯೋನ್ಯತೆಯಲ್ಲಿ ನೀವು ಯಾರಾಗಿದ್ದೀರಿ, ಕರ್ತನ ಸಂಬಂಧದಲ್ಲಿ ನೀವು ಯಾರಾಗಿದ್ದೀರಿ, ಅದನ್ನು ನೀವು ಮೆಡಿಟೇಟ್ ಮಾಡಿರಿ. ನಿಮಗೇನು ಅಧಿಕಾರ ಕೊಡಲ್ಪಟ್ಟಿದೆ ಅದನ್ನು ಮೆಡಿಟೇಟ್ ಮಾಡಿರಿ. ಓಕೆ, ಸೈತಾನ್ ನಿಮ್ಮ ಮೇಲೆ ಏನಾದರೂ ಹಾಕಬೇಕಂತ ಹೇಳಿದರೆ ಮೊದಲು ಆತನು ನಿಮ್ಮ ಪರ್ಮಿಷನನ್ನು ತೆಗೆದುಕೊಳ್ತಾನೆ. ನಿಮ್ಮ ಪರ್ಮಿಷನ್ ಏನಂತ ಹೇಳಿದರೆ ತಪ್ಪಾದ ನಾಲೆಜನ್ನು ಅಕ್ಸೆಪ್ಟ್ ಮಾಡುವಂಥದ್ದು, ಅದರ ಹಿಂದೆ ಇರುವಂಥದ್ದು ಫಿಯರ್, the fear. Okay, ನೀವು ಆತ್ಮಿಕ ವಿಷಯದಲ್ಲಿ ಎಚ್ಚರವಿಲ್ಲ ಅಂತ ಹೇಳಿದರೆ, ಆತ್ಮಿಕ ಜ್ಞಾನದಲ್ಲಿ ನೀವು ಎಚ್ಚರವಿಲ್ಲ ಅಂತ ಹೇಳಿದರೆ, ನಿಮಗೆ ಬೆಳಕು ಬೇಡ ಅಂತ ಹೇಳಿದರೆ ಕತ್ತಲೆ ತನ್ನಷ್ಟಕ್ಕೆ ಅದು ಬರುತ್ತದೆ. If you are not love the light, ಬೆಳಕನ್ನು ನೀವು ಪ್ರೀತಿ ಮಾಡೋದಿಲ್ಲ ಅಂತ ಹೇಳಿದರೆ, ಬೆಳಕನ್ನು ನೀವು ಲೈಕ್ ಮಾಡೋದಿಲ್ಲ ಅಂತ ಹೇಳಿದರೆ ನೋ ಪ್ರಾಬ್ಲಮ್, ಕತ್ತಲೆ ಅಲ್ಲೇ ಇದೆ. ಒಬ್ಬನು ಕತ್ತಲೆಯಲ್ಲಿ ಇದ್ದುಕೊಂಡು ಕತ್ತಲೆ ಒಟ್ಟಿಗೆ ಜಗಳ ಆಡಲಿಕ್ಕೆ ಆಗುವುದಿಲ್ಲ.
ಓಕೆ, ಕತ್ತಲೆ ಹೋಗಬೇಕಾದ್ರೆ ಏನೂ ಇಲ್ಲ, ಜಸ್ಟ್ ಲೈಟನ್ನು ಹೊತ್ತಿಸಿರಿ, ಕತ್ತಲೆ ಓಡ್ತದೆ. ದೇವರ ವಾಕ್ಯದ ಪ್ರಕಟಣೆಯನ್ನು ನಿಮ್ಮ ಆತ್ಮದಲ್ಲಿ, ನೀವು ಕ್ರಿಸ್ತನಲ್ಲಿ ಯಾರಾಗಿದ್ದೀರಿ, ದೇವರ ಅನ್ಯೋನ್ಯತೆಯನ್ನು ಯಾವಾಗಲೂ ಮೆಡಿಟೇಟ್ ಮಾಡಿರಿ. ಉಳಿದ ಸಂಗತಿಗಳನ್ನು ಗದರಿಸಿರಿ, ತನ್ನಷ್ಟಕ್ಕೆ ಅದು ಓಡ್ತದೆ. ಓಕೆ, ಜ್ವರಕ್ಕೆ ನಿಮ್ಮ ಮೇಲೆ ಅಧಿಕಾರ ಇಲ್ಲ. ಅನೇಕರು ನಾವು ನೋಡ್ತೇವೆ, ಕೋವಿಡ್-19ನಲ್ಲಿ ಅನೇಕರು ಭಯದಿಂದ ಸತ್ತರು, ಅನೇಕರು ಭಯದಿಂದ ಪ್ರಾಣ ಬಿಟ್ಟರು. ಓಕೆ, ಅದೊಂದು ಸಾಮಾನ್ಯ ಜ್ವರ, ಅದರ ಹಿಂದೆ ಕೆಲಸ ಮಾಡುವಂಥದ್ದು ದುರಾತ್ಮಗಳು. ನಾವಂತೂ ದೇವರಿಂದ ಹುಟ್ಟಿದವರು, ನಮ್ಮಲ್ಲಿ ಇರುವ ಆತನು ಲೋಕದಲ್ಲಿ ಇರುವವನಿಗಿಂತ ಹೆಚ್ಚಿನವನು. ಇದನ್ನು ಯಾವಾಗಲೂ ನಾವು ಮೆಡಿಟೇಟ್ ಮಾಡಬೇಕು. ಇದನ್ನು ಕೇವಲ ಬಾಹಟವಾಗಿ ಹೇಳುವುದಂತ ಹೇಳಿದರೆ that means ನೀನು ಮೆಡಿಟೇಟ್ ಮಾಡುವಂಥದ್ದು, ಮಟರ್. ಓಕೆ, ದೇವರು ಕೊಟ್ಟಂಥ ಆತ್ಮ ಬಲ, ಪ್ರೀತಿ, ಸ್ವಸ್ಥ ಬುದ್ಧಿ ಆತ್ಮ. ದುಷ್ಟನು ಏನೇ ನಿಮ್ಮ ಜೀವಿತದಲ್ಲಿ ತಂದು ಹಾಕಬೇಕಾದರೆ ಫಸ್ಟ್ ನಿಮ್ಮಲ್ಲಿ ಭಯವನ್ನು ತಂದು ಹಾಕ್ತಾನೆ. ಅದಕ್ಕೋಸ್ಕರ ಯೋಬನ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ, 3ನೇ ಅಧ್ಯಾಯ 25ನೇ ವಚನದಲ್ಲಿ, ಭಯವು ಹುಟ್ಟಿದೊಡನೆ ಆಪತ್ತು ಸಂಭವಿಸುವುದು. ನಾನು ಯಾವುದಕ್ಕೆ ಭಯ ಪಡುತ್ತೇನೋ ಅದು ತಪ್ಪದೆ ಬರುವುದು. ಅದಕ್ಕೋಸ್ಕರ ರೋಗಗಳ ಮೇಲೆ ಭಯ ಪಡಬೇಡ್ರಿ, ಅಥವಾ ಯಾವುದೇ ವ್ಯಾಧಿಗಳ ವಿಷಯದಲ್ಲಿ ಭಯ ಪಡಬೇಡ್ರಿ, ಸಿಕ್ನೆಸ್ಗಳ ವಿಷಯದಲ್ಲಿ ಭಯ ಪಡಬೇಡ್ರಿ. ಅದನ್ನು ರೆಸಿಸ್ಟ್ ಮಾಡ್ರಿ. ನಿಮ್ಮ ಒಳಗಿರುವ ಸತ್ಯದ ಮೂಲಕ ಸುಳ್ಳನ್ನು ಎದುರಿಸಿರಿ. ಓಕೆ, ಅನ್ಫರ್ಗಿವ್ನೆಸ್ ಎಂಬುದೊಂದು ರೋಗ, ಬಿಟರ್ನೆಸ್ ಎಂಬುದೊಂದು ರೋಗ. ಅದರ ಹಿಂದೆ ಕೆಲಸ ಮಾಡುವ ದುರಾತ್ಮಗಳು. ಅನ್ಫರ್ಗಿವ್ನೆಸ್, ಬಿಟರ್ನೆಸ್, ಇನ್ನೊಬ್ಬರ ವಿಷಯದಲ್ಲಿ ಕಹಿ ಭಾವನೆ. ಬೈಬಲ್ ಹೇಳ್ತದೆ, ಇನ್ನೊಬ್ಬರ ವಿಷಯದಲ್ಲಿ ನೀನು ಕಹಿ ಭಾವನೆ ಇಡ್ತಾ ಇದ್ದಿ, ಬಿಟರ್ನೆಸ್ ಇಡ್ತಾ ಇದ್ದಿ, ನೀನು ಕೃಪೆಯಿಂದ ಹಿಂಜರಿತಿ ಅಂತ ಬೈಬಲ್ ಹೇಳ್ತದೆ. ನೀನು ಕೃಪೆಯಿಂದ ಹಿಂಜರಿತಿ. ಆದ್ದರಿಂದ ಡಸಂಟ್ ಮ್ಯಾಟರ್ ಯಾರು ನಿಮಗೆ ಹರ್ಟ್ ಮಾಡ್ಬೋದು, ಯಾರು ನಿಮಗೆ ನೋಯಿಸ್ಬೋದು, ಯಾರು ನಿಮಗೆ ಕೆಳಗೆ ಹಾಕ್ಬೋದು, but God is faithful. ದೇವರು ನಿಮ್ಮ ಒಟ್ಟಿಗಿದ್ದಾನೆ, ದೇವರು ನಿಮ್ಮನ್ನು ಎತ್ತುತ್ತಾನೆ. ತಕ್ಕ ಕಾಲದಲ್ಲಿ ಆತನು ತಕ್ಕ ಉದ್ದೇಶದಲ್ಲಿ ನಿಮ್ಮನ್ನು ಉಪಯೋಗಿಸ್ತಾನೆ. ಓಕೆ, ಯಾವಾಗಲೂ ಈ ಸತ್ಯಾಂಶಗಳನ್ನು ಧ್ಯಾನ ಮಾಡ್ರಿ, ಸುಳ್ಳುಗಳನ್ನು ಎದುರಿಸಿರಿ. ಕೇವಲ ರೋಗಗಳನ್ನು ಎದುರಿಸಲಿಕ್ಕೆ ಹೋಗಬೇಡ್ರಿ, ಅದರ ಹಿಂದೆ ಇರುವಂಥ ಆ ರೋಗಕ್ಕೆ ನಿಮ್ಮ ಜೀವಿತದಲ್ಲಿ ಲೀಗಲ್ ರೈಟ್ ಏನಿದೆ ಅದನ್ನು ಹುಡುಕಿರಿ. ಯಾರ ವಿಷಯದಲ್ಲಿ ಆದರೂ ಕಹಿ ಭಾವನೆ ಇದೆಯಾ? ಯಾರ ವಿಷಯದಲ್ಲಿ ಆದರೂ ನಿಮಗೆ ಅನ್ಫರ್ಗಿವ್ನೆಸ್ ಇದೆಯಾ? ಅಥವಾ ಒಳಗೆ ಎಲ್ಲವನ್ನು ಕ್ಷಮಿಸ್ತೀರಿ, ಒಬ್ಬ ವ್ಯಕ್ತಿಯನ್ನು ಕ್ಷಮಿಸಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ದೀರಾ? ಆಗುವುದಿಲ್ಲ ಎಂಬುದು ಹೇಳುವಂಥದ್ದು ಸೈತಾನ, ಸುಳ್ಳು ಹೇಳುವಂಥದ್ದು. ಆಗ್ತದೆ ಹೇಳುವಂಥದ್ದು ಕೃಪೆ. ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತನು, ಕ್ಷಮಿಸಲು ಶಕ್ತನು. ಯಾಕಂದರೆ ನನ್ನ ಬಲ, ನನ್ನ ಶಕ್ತಿ, ನನ್ನ ಸಾಮರ್ಥ್ಯದಿಂದಲ್ಲ, ದೇವರು ತನ್ನ ಬಲವನ್ನು, ತನ್ನ ಕೃಪೆಯನ್ನು ನಮಗೆ ಕೊಟ್ಟಿದ್ದಾನೆ. We can able to forgive everyone.
We can able to forgive everyone. ನಾವು ಎಲ್ಲರನ್ನು ಕ್ಷಮಿಸಲು ಶಕ್ತರಾಗಿದ್ದೇವೆ. ನಾವೆಲ್ಲರನ್ನು ಪ್ರೀತಿಸಲು ಶಕ್ತರಾಗಿದ್ದೇವೆ. ಓಕೆ, ಕ್ಷಮಾಪಣೆ ಇಲ್ಲದ ಸಂಗತಿ ಅದು ನಮ್ಮನ್ನು ಆಳಲು ಆಗೋದಿಲ್ಲ. ನಾವೆಲ್ಲರನ್ನು ಕ್ಷಮಿಸುವರಾಗಿದ್ದೇವೆ, ನಾವೆಲ್ಲರನ್ನು ಪ್ರೀತಿಸುವರಾಗಿದ್ದೇವೆ. ಯಾವಾಗಲೂ ನಿಮ್ಮ ಹೃದಯದಲ್ಲಿ ಇದನ್ನು ಮೇಂಟೈನ್ ಮಾಡಿರಿ. ಯಾವುದೇ ಒಂದು ಬಿಟರ್ನೆಸ್, ಯಾವುದೇ ಒಂದು ಅನ್ಫರ್ಗಿವ್ನೆಸ್ ನಿಮ್ಮನ್ನು ಆಳದಂತೆ ನೋಡಿರಿ. ಇವುಗಳು ಏನು ಮಾಡ್ತವೆ? ಸಿಕ್ನೆಸ್ಗಳಿಗೆ ಡೋರ್ ಓಪನ್ ಮಾಡ್ತವೆ. ಓಕೆ, ನೀವು ಕೇವಲ ರೋಗವನ್ನು ಗದರಿಸಿದರೆ ಆಗುವುದಿಲ್ಲ, ಅದರ ಹಿಂದೆ ಯಾವುದಿದೆ ನೋಡಬೇಕು. ಕೆಲವೊಮ್ಮೆ ನೀವು ನಂಬುತ್ತೀರಿ, ನಾನು ಕ್ಷಮಿಸಲ್ಪಟ್ಟಿದ್ದೇನೆ, ನಾನು ಎಲ್ಲರನ್ನೂ ಪ್ರೀತಿಸ್ತೇನೆ, ನನಗೆ ಯಾರ ಮೇಲೆ ಕಹಿ ಭಾವನೆ ಇಲ್ಲ, still why the sickness is affecting? No problem. ಅದರ ಬದಲು ನಾನು ಪಾಪದ ಪಾಲಿಗೆ ಸತ್ತು ನೀತಿವಂತನಾಗಿ ಜೀವಿಸುವಂತೆ, ಆರೋಗ್ಯದಲ್ಲಿ ಜೀವಿಸುವಂತೆ ನನ್ನ ಪಾಪಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದನು. This all spiritual. ಆತನ ಬಾಸುಂಡೆಗಳಿಂದ ನನಗೆ ಗುಣವಾಯಿತು. ಆದ್ದರಿಂದ ರೋಗವೇ, ನಿನಗೆ ನನ್ನ ಮೇಲೆ ಅಧಿಕಾರವಿಲ್ಲ, ಬಿಟ್ಟು ಹೋಗು. I command to leave it in the name of Jesus. ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿಯಲು ಯೇಸು ನಾಮದಲ್ಲಿ ನನಗೆ ಅಧಿಕಾರವಿದೆ. ಯಾವುದೇ ರೋಗವು, ಯಾವುದೇ ವ್ಯಾಧಿಯು, ಯಾವುದೇ ಅನ್ಬಿಲೀಫ್ ನನಗೆ ಕೇಡು ಮಾಡಲು ಆಗುವುದಿಲ್ಲ. ಯಾವುದೇ ಅಪನಂಬಿಕೆ ನನಗೆ ಕೇಡು ಮಾಡಲಾಗುವುದಿಲ್ಲ. ಜ್ವರವನ್ನು ಗದರಿಸಿರಿ, ಅದು ನಿಮ್ಮನ್ನು ಬಿಟ್ಟು ಹೋಗುತ್ತದೆ. ಪ್ರೇರೆ, ಜ್ವರ ಎಂಬುವಂಥದ್ದು ಅದೊಂದು ದುರಾತ್ಮ. ಅನೇಕರು ನ್ಯಾಚುರಲ್ ನಂಬುತ್ತಾರೆ, ಯಾಕಂದರೆ ಮೊದಲನೇ ಮಳೆಯಲ್ಲಿ ಸ್ವಲ್ಪ ಎಲ್ಲರಿಗೆ ಬರ್ತದೆ ಅಂತ, ಆ ಫೀವರ್ ಇದೆ, ವೈರಲ್ ಫೀವರ್ ಇದೆ, ಅದು ಫೀವರ್ ಇದೆ ಅಂತ. ಬಟ್ ಅದರ ಹಿಂದೆ ಇರುವಂಥದ್ದು ದುರಾತ್ಮಗಳು. ಯಾಕಂದರೆ ನೀವು ಮೊದಲೇ ನ್ಯಾಚುರಲ್ ಆಗಿ ಮಾತಾಡಿ ಇಡ್ತೀರಿ, ನ್ಯಾಚುರಲ್ ಆಗಿ. ಯಾಕಂದರೆ ಜೀವ ಮತ್ತು ಮರಣ ನಾಲಗೆ ವಶ. ವಚನ ಪ್ರಿಯನು ಅದರ ಫಲವನ್ನು ಅನುಭವಿಸ್ತಾನೆ ಅಂತ ವಾಕ್ಯ ಹೇಳ್ತದೆ. ನೀವು ಮಾತಾಡುವ ಮಾತುಗಳನ್ನು ಪ್ರೊಟೆಕ್ಟ್ ಮಾಡಿರಿ, ನಿಮ್ಮ ಮಾತುಗಳನ್ನು ವಾಚ್ ಮಾಡಿರಿ. ಏನು ನೀವು ಮಾತಾಡ್ತಾ ಇದ್ದೀರಿ, ಹೇಗೆ ಮಾತಾಡ್ತಾ ಇದ್ದೀರಿ, ನಿಮ್ಮ ಮಾತೇ ನಿಮ್ಮ ಮುಂದೆ ಒಂದಿನ ಬಂದು ನಿಲ್ತದೆ. ಬೇರೆ ಏನಲ್ಲ, ನಿಮ್ಮ ಮಾತೇ ನಿಮ್ಮ ಮುಂದೆ ನಿಲ್ತದೆ. ಏನೇನು ಮಾತಾಡಬೇಡ್ರಿ, ಜಾಸ್ತಿ ರೋಗಗಳ ಬಗ್ಗೆ ಮಾತಾಡಬೇಡ್ರಿ, ಆರೋಗ್ಯದ ಬಗ್ಗೆ ಮಾತಾಡ್ರಿ. ಓಕೆ, ಸಮಸ್ಯೆಗಳ ಬಗ್ಗೆ ಮಾತಾಡಬೇಡ್ರಿ, ಸೊಲ್ಯೂಷನ್ ಬಗ್ಗೆ ಮಾತಾಡ್ರಿ, ದೇವರ ಬಗ್ಗೆ ಮಾತಾಡ್ರಿ. ಸೈತಾನ ಬಗ್ಗೆ ಜಾಸ್ತಿ ಮಾತಾಡಬೇಡಿ, ಕತ್ತಲೆ ಬಗ್ಗೆ ಜಾಸ್ತಿ ಮಾತಾಡಬೇಡ್ರಿ, ಬೆಳಕಿನ ಬಗ್ಗೆ ಮಾತಾಡ್ರಿ. ಕತ್ತಲೆಗೆ ನೆಲೆ ಇಲ್ಲ ರೀ, ಬೆಳಕಿಗೆ ನೆಲೆ ಇದೆ. ಓಕೆ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ಒಂದು ವೇಳೆ ನೀವು ಯಾರು ಫಸ್ಟ್ ಟೈಮ್ ನೀವು ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರೆಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. Will pray for you. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ, ಲೀಡ್ you in prayer. ಅದೇ ರೀತಿ ಒಂದು ವೇಳೆ ನೀವು ಯಾವುದೊಂದು ರೋಗ ವ್ಯಾಧಿಯಲ್ಲಿ ಇರುವುದಾದರೆ ಜಸ್ಟ್ ಅಧಿಕಾರದಲ್ಲಿ ಅದನ್ನು ಗದರಿಸಿರಿ. Let's pray. Thank you Lord, thank you Father. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು.
Thank you Lord. ನಾವು ನಿನ್ನ ಮಕ್ಕಳಾಗಿದ್ದೇವೆ, ನಾವು ಅನ್ಯೋನ್ಯತೆಯಲ್ಲಿದ್ದೇವೆ. ಯಾವುದೇ ರೋಗ, ಯಾವುದೇ ವ್ಯಾಧಿಗಳಿಗೆ, ಯಾವುದೇ ವೈರಲ್ ಫೀವರ್ ಎಲ್ಲವುಗಳಿಗೆ ನಮ್ಮ ಮೇಲೆ ಅಧಿಕಾರ ಇಲ್ಲ. ಯೇಸುನ ನಾಮದಲ್ಲಿ ನಾವೆಲ್ಲ ಇನ್ಫರ್ಮಿಟಿ, ಕಾಯಿಲೆಗಳನ್ನು, ಜ್ವರಗಳನ್ನು ಯೇಸು ನಾಮದಲ್ಲಿ ನಾವು ಗದರಿಸ್ತಾ ಇದ್ದೇವೆ, ಬಿಟ್ಟು ಹೋಗಲಿ. I command to leave it in the name of Jesus. We thank you Lord for the healing. Thank you Lord for the anointing, O God. ನೀನು ಕೊಟ್ಟಂಥ ಬಿಡುಗಡೆ, ನೀನು ಕೊಟ್ಟಂಥ ಆರೋಗ್ಯಕ್ಕೋಸ್ಕರ ತಂದೆ ನಾವು ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. In Jesus name, amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ಇವರ ಬೆಳಕು ಅನೇಕರಿಗೆ ಪ್ರಕಾಶಿಸಲಿ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ರಿಪೀಟ್ ಆಗಿ ನೀವು ವೀಕ್ಷಿಸ್ಬೋದು. ನಮ್ಮ YouTube channel Word of Victory, Pastor Roshan Lobo. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾವು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿ. ಅದೇ ರೀತಿ ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ವಿತ್ ಸ್ಕ್ರಿಪ್ಚರ್ ಅರಿಕೆಗಳು ಸಿಗ್ತವೆ: Kannada, English, Hindi, Konkani. Okay, you are all bless. Jesus loves you. Continue ಆಗಿ ಜಯದ ವಾಕ್ಯ ಈ ಕಾರ್ಯಕ್ರಮ ವೀಕ್ಷಿಸಿರಿ. You bless. Amen.